ಆ ಏಳಿ ಪಾಂಡವರಲ್ಲಿ ರೂಢಿಯೊಳಗವರೆಂದು ಶ್ರೇಷ್ಠರ ನಿಪರೇ ಮೂಢತನವಿದಲ್ಲವೇ ಸಂಧಿಯ ಬಯಕೆ, ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀದನೆಲ್ಲವ. ಆ ಕೃಷ್ಣ ಅರಿತು ನೀ ಇದನ್ನೆಲ್ಲವ ಭ್ರಾಂತಿ ಮೂಡಿಪೆಯ ಮುಕುಂದ, ಭ್ರಾಂತಿ ಮೂಡಿಪೆಯ ಮುಕುಂದ. ಯೋಧನ ಭಯವನ್ನು ತೋರುವೆಯ ಜನಾರ್ದನ, ಪಾಂಡವರಿಗೆ ಭಿಕ್ಷವೃತ್ತಿಯೇ ಯೋಗ್ಯವಾದ ಜೀವನ. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ, ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ. ಯುದ್ಧಕ್ಕೆಂದು ಕ್ಷತ್ರಿಯನು ಭಯಪಡಲಾರ, ಭಯಪಡುವುದಿಲ್ಲ, ಭಯಪಡಲಾಗದು.
ಸ್ಥಿರನಾಗು ದುರ್ಯೋಧನ, ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಗುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ತಿಳಿದಿರುವೆ? ಗುರುಜನರ ಮಾತನ್ನು ತಿರಸ್ಕರಿಸಿದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು.
ಅದು ನಿನ್ನ ಭ್ರಮೆ. ಇಂತಹ ಸಹಸ್ರಾರು ವಾದ ವಿವಾದಗಳು, ಶತ ಸಹಸ್ರಾರು ಅಪಮಾನದ ಹಾಂಜಿಕೆಗಳು, ಈ ಎರಡು ಒಂದಾಗಿ ಬಂದು ಈ ದುರ್ಯೋಧನ ಮುಂದೆ ನಿಂತರು ಈ ದುರ್ಯೋಧನ ನಿರ್ವಹಣಾ ಕಾರ್ಯವನ್ನು ಅಡ್ಡಿಪಡಿಸಲಾರವು. ಕೆಟ್ಟರೂ ಸರಿಯೇ, ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆಯ ಕಟ್ಟಾಳು ಕೌರವೇಶ್ವರನನ್ನು ಕೆಳಕಿ ಅಂದು ತುಂಬಿದ ಮಾಯಾ ಸಭೆಯಲ್ಲಿ ಹಾಕಿದ ಆ ನಿನ್ನ ಪಾಂಡವರಲ್ಲಿ ಪಾಂಚಾಲಿ ಅಂದೇ ಅಂದೇ ತೊಟ್ಟನು ಕೃಷ್ಣ ಛಲವೆಂಬ ವಜ್ರ ಕವಚವನ್ನು. ಭೂತ ಪ್ರೇತಗಳಿಗೆ ಒಡೆಯನಾದ ಆ ಭೂತನಾಥೇಶ್ವರನೇ ಕಾಲ್ ತೆರೆದು ಕದನಕ್ಕೆ ಬಂದರು ಸರಿಯೇ, ಕಾಲಿ ಅಂಶದಿಂದ ರಚಿತವಾದ ಈ ರಕ್ತ ಸಿಂಹಾಸನ ರಣಾಂಗಣದ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಅಷ್ಟೈಶ್ವರ್ಯ ಸಂಪನ್ನ ಛಲದಂತ್ರ ಮಲ್ಲ ಅಭಿಮಾನ ಅಂಕಿತನಾದ ನಾನು ಮಾಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ, ಛಲ ಛಲವನ್ನು ಬಿಡ, ನೆಲವನ್ನು ಕೊಡೆ. ಕೇಳು ಮುರಹರಿಯೇ, ಹಠ ಮಾಡಿ ಪಡೆಯಲಿ ರಾಜ್ಯವ. ಛಲವನ್ನು ಬಿಡದಲ್ಲಿ ಕೊಡುವನು ದರ್ಪದಿ, ಛಲವನ್ನು ಬಿಡದಲ್ಲಿ ಕೊಡುವನು ದರ್ಪದಿ. ಛಲವ ಬಿಡದೆ ಧನಮುದದಲ್ಲಿ, ಛಲವ ಬಿಡದೆ ಧನಮುದದಲ್ಲಿ, ಛಲವ ಬಿಡದೆ ದರ್ಪದಲ್ಲಿ ಮೆರೆ ಕೊಡುವುದಿಲ್ಲವೋ ರಾಜವ. ತಡೆಯ ಮಾತಿದು ನರಹರಿಯೇ, ಕೊಡುವುದಿಲ್ಲವೋ. ಆ ಪಾಂಡು ನಗರು ನನ್ನೊಡನೆ ಯುದ್ಧವ, ಆ ಪಾಂಡು ನಗರು ನನ್ನೊಡನೆ ಯುದ್ಧವ ಆಡಿ ಗೆಲ್ಲಲೆ ನಗತಿ ದರ್ಪದಿ, ಆಡಿ ಗೆಲ್ಲಲೆ ನಗತಿ ದರ್ಪದಿ, ಕೊಡುವುದಿಲ್ಲವೋ ರಾಜವ. ತಡೆಯ ಮಾತಿದು ನರಹರಿಯೇ, ಕೊಡುವುದಿಲ್ಲವೋ ರಾಜವ, ಕೊಡುವುದಿಲ್ಲವೋ ರಾಜವ, ಕೊಡುವುದಿಲ್ಲವೋ ರಾಜವ.
Once more!
yogesh Janaardhana,
Once more! Once more!
ಆ ನಿನ್ನ ಹೇಳಿ ಪಾಂಡವರಿಗೆ.
Hey!
ಯೋಧ.
Hey!